ಹೆಚ್ ಎಸ್ ಆರ್ ಲೇಔಟ್ನಲ್ಲಿ ನಾಟಿ ಕೋಳಿ ರಾಗಿ ಮುದ್ದೆ ತಿನ್ನುವ ಸ್ಪರ್ಧೆ, ಬಹುಮಾನ ಗೆದ್ದ ವೈಟ್ ಫೀಲ್ಡ್ನ ಅಕ್ಕ ತಮ್ಮ. ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಮತ್ತು ವಕೀಲರ ಸಮ್ಮಿಲನ ಪ್ರಯುಕ್ತ ನಾಟಿ ಕೋಳಿ ಮುದ್ದೆ ತಿನ್ನುವ ಸ್ಪರ್ಧೆಯನ್ನು ಎಚ್ ಎಸ್ ಆರ್ ಲೇಔಟ್ನ ಪರಂಗಿಪಾಳ್ಯದಲ್ಲಿ ಆಯೋಜಿಸಲಾಗಿತ್ತು. ವೈಟ್ ಫೀಲ್ಡ್ನ ಅಜಯ್ ಕುಮಾರ್ ಹನ್ನೆರಡು ಮುದ್ದೆ ತಿಂದು ಪ್ರಥಮ ಸ್ಥಾನ ಪಡೆದು ಟಗರನ್ನು ಬಹುಮಾನವಾಗಿ ಪಡೆದರೆ, ಹತ್ತು ಮುದ್ದೆಗಳನ್ನು ತಿಂದ ಅತ್ತಿಬೆಲೆ ರಮೇಶ್ ನಾಟಿ ಕೋಳಿ ನಾಲ್ಕು ನಾಟಿ ಕೋಳಿಯನ್ನು ಬಹುಮಾನವಾಗಿ ಪಡೆದರು. ಒಂಬತ್ತು ಮುದ್ದೆಗಳನ್ನು ತಿನ್ನುವ ಮೂಲಕ ಕೋಲಾರದ ಯಶವಂತ್ ಕುಮಾರ್ ಬಹುಮಾನ ಪಡೆದರು. ಮಹಿಳೆಯರ ವಿಭಾಗದಲ್ಲಿ ಒಂಬತ್ತು ಮುದ್ದೆ ತಿಂದ ವೈಟ್ಫೀಲ್ಡ್ನ ಸೌಮ್ಯ ಪ್ರಥಮ ಸ್ಥಾನ ಪಡೆದು ಆಕರ್ಷಕ ಟಿವಿ ಟ್ರೋಫಿ ಪಡೆದರೆ, ದ್ವಿತೀಯ ಸ್ಥಾನ ಪಡೆದ ಚಂದ್ರಕಲಾ ಹಾಗೂ ತೃತೀಯ ಸ್ಥಾನವನ್ನು ಪುಷ್ಪ ಪಡೆದರು. ಮೂವತ್ತಕ್ಕೂ ಅಧಿಕ ಸ್ಪರ್ಧಿಗಳು ರಾಗಿ ಮುದ್ದೆ ಮತ್ತು ನಾಟಿ ಕೋಳಿಯ ತಿನ್ನುವ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು. ಸಚಿವ ರಾಮಲಿಂಗಾರೆಡ್ಡಿ ವಿಜೇತರಾದ ಸ್ಪರ್ಧಿಗಳಿಗೆ ಬಹುಮಾನ ವಿತರಿಸಿದರು. ಆಯೋಜಕ ಅನಿಲ್ ರೆಡ್ಡಿ ಮಾತನಾಡಿ, ಪ್ರತಿ ವರ್ಷ ನಾಟಿ ಕೋಳಿ ಮುದ್ದೆ ತಿನ್ನುವ ಸ್ಪರ್ಧೆಯನ್ನು ಆಯೋಜಿಸಿಕೊಂಡು ಬರಲಾಗುತ್ತಿದೆ. ರಾಜ್ಯದ ಎಲ್ಲೆಡೆ ಈ ಕುರಿತು ಅಧ್ಯಯನ ನಡೆಸಿ ಈ ಸ್ಪರ್ಧೆಯನ್ನು ಮಾಡಲಾಗಿದೆ. ಇದಕ್ಕೆ ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ದೊರೆತಿದೆ. ಈ ಬಾರಿ ಪುರುಷ ಅರವತ್ತೆಂಟು ಸ್ಪರ್ಧಿಗಳು, ಹದಿನಾರು ಮಹಿಳಾ ಸ್ಪರ್ಧಿಗಳು ಪಾಲ್ಗೊಂಡಿದ್ದರು ಎಂದು ಹೇಳಿದರು.
ಎಲ್ಲರಿಗೂ ನಮಸ್ಕಾರ. ಎರಡನೇ ವರ್ಷದ ನಾಟಿ ಕೋಳಿ ರಾಗಿ ಮುದ್ದೆನ ಏನೋ ಒಂದು ವಿಶೇಷ ನಾವು ಪ್ರತಿ ವರ್ಷನೂ ಹುಡ್ಕೊಂಡು ಈ ಒಂದು ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ, ಅದರಲ್ಲಿ ನಮ್ಮ ದೇಸಿ ಮತ್ತು ಜಾನಪದ ಸಂಸ್ಕೃತನ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ರಾಗಿ ಮುದ್ದೆ ಕಾಂಪಿಟೇಷನ್ ಇಟ್ಟಾಗ ಸುಮಾರು ಅರವತ್ತೆಂಟು ಪುರುಷ ಸ್ಪರ್ಧಿಗಳು ಮತ್ತು ಹದಿನಾರು ಮಹಿಳಾ ಸ್ಪರ್ಧಿಗಳು ಭಾಗವಹಿಸಿದ್ರು.
ಹೊಸಕೋಟೆಯಲ್ಲೆಲ್ಲ ನಾನು ಪಾರ್ಟಿಸಿಪೇಟ್ ಮಾಡಿದ್ದೀನಿ.
ಸರ್, ನಿಮ್ಮ ಅಕ್ಕವರು ಸಹ ಭಾಗವಹಿಸಿ ಅವರು ಕೂಡ ಪ್ರಥಮ ಬಹುಮಾನ ತಗೊಂಡಿದ್ದಾರೆ.
ಹಾಂ, ಹೌದು.
ಏನು?
ಇದು ಅಕ್ಕ ತಮ್ಮ ತಿಂದಿದ್ದು ಬಹಳ ವಿಶೇಷ ಆಗಿತ್ತಲ್ಲ ಸರ್?
ಹೌದು ಸರ್, ಅವ್ರು ಹೋದ ವರ್ಷ ಕೂಡ ಇಲ್ಲಿಗೆ ಬಂದು ಗೆದ್ದಿದ್ರು.
ಹ್ಞೂ.
ನಾನು ಈ ವರ್ಷ, ಹೋದ ವರ್ಷ ಬಂದಿರಲಿಲ್ಲ, ಈ ವರ್ಷ ಬಂದೆ. ಏನು ಗೆಲ್ತೀನಿ ಅಂತ ಏನು ಅನ್ಕೊಂಡ್ ಬರಲಿಲ್ಲ, ನೋಡೋಣ ಪಾರ್ಟಿಸಿಪೇಟ್ ಮಾಡೋಣ ಅಂತ ಬಂದೆ.
ಸರ್, ಕಾರ್ಯಕ್ರಮ
ಹಾಂ, ತುಂಬ ಖುಷಿ ಆಗ್ತಾಯಿದೆ. ಇನ್ನು ನಮ್ಮ ಮನೇಲಿ ನೋಡೋ ಗೊತ್ತಾ, ಇನ್ನೂ ಇವಾಗ ಗೊತ್ತಾಗಿದೆ, ಅವರು ನೋಡ್ರೆ ಖುಷಿ ಬೀಳ್ತಾರೆ.
ಸರ್, ಕಾರ್ಯಕ್ರಮ.
ಇವತ್ತಿನ ಪುರುಷರ ವಿಭಾಗದಲ್ಲಿ ಮುದ್ದೆ ತಿನ್ನುವಂತಹ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವನ್ನ ಪಡೆದಿರುವಂತಹವರು ಅಜಯ್ ಕುಮಾರ್ ಅವರು. ಸರ್.
ಹೋದ ವರ್ಷ ಫಸ್ಟ್ ಟೈಮ್, ಇದು ಸೆಕೆಂಡ್ ಟೈಮ್.
ಎರಡರಲ್ಲೂ ಕೂಡ ಫಸ್ಟ್ ಫಸ್ಟ್.
ಸದ್ಯ ಮನೇಲೇ ಇದ್ದೀನಿ ಸರ್. ಮುಂಚೆ ಜಾಬ್ ಮಾಡ್ತಿದ್ದೆ ರಿಲಯನ್ಸಲ್ಲಿ, ಇವಾಗ.